ಮಾತೆ ಬ್ರಹ್ಮಚಾರಿಣಿ ಬಗ್ಗೆ ಒಂದಿಷ್ಟು ಮಾಹಿತಿ. ಈಕೆ ಯಾರು? ಈಕೆ ರೂಪ ಹೇಗಿದೆ? ಈಕೆ ಯಾರಿಗಾಗಿ ತಪಸ್ಸನ್ನ ಮಾಡ್ತಾ ಇದ್ದಾಳೆ? ಈ ಎಲ್ಲ ಮಾಹಿತಿಯನ್ನ ನಾನೀಗ ಕೊಡ್ತಾ ಇದ್ದೀನಿ. ನಮಸ್ಕಾರ, ನಾನು soujanyarajath, ಇದು Adyanth art world. ಮಾತೆ ಬ್ರಹ್ಮಚಾರಿಣಿ ಬಿಳಿ ಸೀರೆಯನ್ನ ಉಟ್ಟು ಬರಿಗಾಲಲ್ಲಿ ನಡೆಯುವಂತೆ ಚಿತ್ರಿಸಲಾಗಿದೆ. ಆಕೆ ಎರಡೂ ಕೈಗಳನ್ನು ಹೊಂದಿದ್ದು ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಹಾಗೂ ಎಡಗೈಯಲ್ಲಿ ಕಮಂಡಲವನ್ನ ಹಿಡಿದಿದ್ದಾಳೆ. ರುದ್ರಾಕ್ಷಿ ಮಾಲೆ ತನ್ನ ಅರಣ್ಯ ಜೀವನದಲ್ಲಿ ಶಿವನಿಗಾಗಿ ಆಕೆಯ ತಪಸ್ಸನ್ನ ಪ್ರತಿನಿಧಿಸುತ್ತೆ. ಹಾಗೆ ಕಮಂಡಲ ಅವಳ ತಪಸ್ಸಿನ ಅಂತಿಮ ವರ್ಷಗಳನ್ನ ಸಂಕೇತಿಸುತ್ತೆ ಮತ್ತು ಅವಳು ತನ್ನ ತಪಸ್ಸಿನ ಅವಧಿಯಲ್ಲಿ ನೀರನ್ನ ಬಿಟ್ಟು ಬೇರೆ ಏನು ಕೊಂಡೊಯ್ಯೋದಿಲ್ಲ ಅನ್ನೋದು ಕೂಡ ಇದರಲ್ಲಿ ಚಿತ್ರಿಸಲಾಗಿದೆ. ಈ ದೇವಿಗೆ ದೇಹಕ್ಕೆ ಜೋಡಿಸಲಾದಂತಹ ಕಮಲದ ಹೂಗಳು ಜ್ಞಾನವನ್ನ ಸಂಕೇತಿಸುತ್ತೆ ಮತ್ತು ಬಿಳಿ ಸೀರೆ ಶುದ್ಧತೆಯನ್ನ ಪ್ರತಿನಿಧಿಸುತ್ತೆ. ಮಾತೆ ಬ್ರಹ್ಮಚಾರಿಣಿ ಎಲ್ಲ ಅದೃಷ್ಟಗಳನ್ನ ಒದಗಿಸುವ ಭಗವಾನ್ ಮಂಗಳವನ್ನ ಆಳುತ್ತಾಳೆ. ಹಾಗಾದರೆ ಪಾರ್ವತಿ ದೇವಿ ಬ್ರಹ್ಮಚಾರಿಣಿ ರೂಪವನ್ನ ತಾಳೋಕೆ ಕಾರಣವೇನು? ಅದಕ್ಕೆ ಉತ್ತರ ಇಲ್ಲಿದೆ. ಪಾರ್ವತಿ ದೇವಿಯು ಶಿವನನ್ನ ತನ್ನ ಪತಿಯನ್ನಾಗಿ ಪಡೆಯಲು ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಆಕೆಯ ತಪಸ್ಸು ಎಷ್ಟು ಕಠಿಣವಾಗಿತ್ತು ಅಂದ್ರೆ ಪ್ರಕೃತಿಯ ಯಾವುದೇ ಕೋಪಕ್ಕೂ ನಡುಗದಂತಹ ಸಂಕಲ್ಪ ಆಗಿತ್ತಂತೆ. ಈಕೆ ತನ್ನ ತಪಸ್ಸಿನ ದಿನಗಳಲ್ಲಿ ಹಣ್ಣು ಹಂಪಲು ತಿಂದು ಕೆಲವು ದಿನ ಕಳೀತಾಳೆ. ನಂತರದ ದಿನಗಳಲ್ಲಿ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ತನ್ನ ಅರ್ಧ ತಪಸ್ಸನ್ನ ಕಳೀತಾಳೆ. ಅಂತಿಮವಾಗಿ ಬಿಲ್ವಪತ್ರೆ ಎಲೆಗಳನ್ನ ತಿಂದು ತನ್ನ ಬದುಕನ್ನ ಕಳೀತಾಳೆ. ಅಂತಿಮವಾಗಿ ಬಿಲ್ವಪತ್ರೆ ಎಲೆಗಳನ್ನ ಸೇವಿಸೋದು ಕೂಡ ನಿಲ್ಲಿಸಿಬಿಡ್ತಾಳೆ. ಆಕೆಯ ಕಠೋರ ತಪಸ್ಸಿನ ಫಲವಾಗಿ ಆಕೆಯ ಅಂತಿಮವಾಗಿ ಬಹಳ ವೀಕ್ ಆಗಿ ಬಿಡ್ತಾಳೆ. ಇದನ್ನ ಕಂಡಂತಹ ಸಪ್ತ ಋಷಿಗಳು ಅವಳ ಸಂಕಟವನ್ನ ಕಂಡು ಗಾಬರಿಗೊಳ್ತಾರೆ. ಕೊನೆಗೆ ದೇವಾನುದೇವತೆಗಳು ಅವಳಿಗೆ ಎಲ್ಲ ಇಷ್ಟಾರ್ಥಗಳು ಮತ್ತು ಅವಳ ಆಸೆಗಳು ಪೂರೈಸಲಿ ಎಂದು ಚಂದ್ರಮೌಳಿ ಶಿವನನ್ನು ಮದುವೆಯಾಗು ಎಂದು ವರವನ್ನ ನೀಡ್ತಾರೆ. ಆಕೆಯ ಕಠಿಣ ತಪಸ್ಸಿನ ಕಾರಣದಿಂದಾಗಿ ಪಾರ್ವತಿ ದೇವಿಗೆ ಅಪರ್ಣ ಮತ್ತು ಬ್ರಹ್ಮಚಾರಿಣಿ ಅಂತ ಕರೆಯಲಾಗುತ್ತೆ. ಪಾರ್ವತೀ ದೇವಿಯ ಕಠೋರವಾದ ತಪಸ್ಸಿನ ಪರಿಣಾಮವಾಗಿ ಶಿವನು ಪಾರ್ವತಿಯ ಅಚಲವಾದ ಭಕ್ತಿಯಿಂದ ಆಳವಾಗಿ ಪ್ರಭಾವಿತನಾದನು ಮತ್ತು ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡನು. ಪಾರ್ವತಿಯು ಸತಿಯ ಪುನರ್ಜನ್ಮವಾಯಿತು.
ಬ್ರಹ್ಮಚಾರಿಣಿ ಶಕ್ತಿ ಮತ್ತು ಸಂತೋಷದ ಸಂಕೇತ. ಯಾರಿಗೆ ಮಂಗಳ ದೋಷ ಇರುತ್ತೋ ಅವರು ಈಕೆಯನ್ನ ಪೂಜಿಸಿದರೆ ಅವರಿಗೆ ಮಂಗಳ ದೋಷ ಕಮ್ಮಿ ಆಗತ್ತೆ ಅಂತ ನಂಬಲಾಗುತ್ತೆ. ಬ್ರಹ್ಮಚಾರಿಣಿ ತನ್ನ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನ ಸಾಧಿಸುವ ಸಾಮರ್ಥ್ಯವನ್ನ ನೀಡುವ ಮಹಾನ್ ದಾನಿ ಅಂತ ಭಾವಿಸಲಾಗುತ್ತೆ. ಇದು ಬ್ರಹ್ಮಚಾರಿಣಿ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.